ಹಲೋ ಸ್ನೇಹಿತರೆ, welcome back to GS kitchen vlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ಕೇಳ್ಕೊತೀನಿ. ಹಾಗೆಯೇ ನೋಡಿ, ಈ ರೀತಿ ನಾವು ಬೇಬಿ ಕುಚ್ಚುಗಳನ್ನ ಹಾಕೋದಕ್ಕೆ ಥ್ರೆಡ್ನ ಸುತ್ತಕೊಂಡ್ರೆ ತುಂಬ ಫಾಸ್ಟಾಗಿ ನಾವು ಥ್ರೆಡ್ನ ಸುತ್ಕೋಬೋದು. ಈವನ್ ನಾವು ಎಕ್ಸಾಮ್ ಪ್ಯಾಡ್ ಏನಾದರೂ ಯೂಸ್ ಮಾಡ್ತೀವಿ ಅಂತಂದರೆ ಅದಕ್ಕೊಂದು ಲೆಂತ್ ಅಂತ ಅಷ್ಟೇ ಇರುತ್ತೆ. ಬಟ್ ಈ ರೀತಿ ನಾವು ಸುತ್ಕೊಳ್ಳೋದ್ರಿಂದ ನಮಗೆ ಎಷ್ಟು ಉದ್ದ ಬೇಕಾದ್ರೂ ನಾವು ಥ್ರೆಡ್ನ ಎಳ್ಕೊಬೋದು. ಮತ್ತು ಉದ್ದ ಇರುತ್ತೆ ಅಲ್ವಾ, ಒಂದು ಎರಡು ನೀಡಲ್ಗೆ ಈ ರೀತಿ ಮಾಡ್ಕೊಂಬಿಟ್ರೆ ನಾವು ಆರಾಮಾಗಿ ಬೇಗ ಬೇಗ ಡಿಸೈನ್ನ ಕಂಪ್ಲೀಟ್ ಮಾಡ್ಕೋಬೋದು. ಇಲ್ಲಿ ನಾನು ಕುಚ್ಚು ಹಾಕೊಳ್ಳೋದಕ್ಕೆ 65 ಎಳೆ ಥ್ರೆಡ್ನ ತೊಗೊಂಡಿದ್ದೀನಿ. 65 ಅಂದರೆ ಅದು ಡಬಲ್ ಆದಾಗ ನಮಗೆ 130 ಎಳೆ ಥ್ರೆಡ್ ಆಗುತ್ತೆ. ನೀವು ಅದಕ್ಕಿಂತ ಜಾಸ್ತಿ ಸ್ವಲ್ಪ ದಪ್ಪ ಬೇಕಂದರೆ ಇದಕ್ಕಿಂತ ಜಾಸ್ತಿನೂ ತೊಗೋಬೋದು, ಕಡಿಮೆ ಬೇಕು ಅಂದರೆ ಕಡಿಮೆನೂ ಕೂಡ ತಗೋಬೋದು. ನೋಡಿ, ಈ ರೀತಿ ನೀಡಲ್ಗೆ ಥ್ರೆಡ್ಗಳನ್ನೆಲ್ಲ ಹಾಕ್ಕೊಂಡು ಹೇರ್ ಸ್ಟ್ರೈಟ್ನರಿಂದ ಥ್ರೆಡ್ಗಳನ್ನೆಲ್ಲ ಸ್ಟ್ರೈಟ್ ಮಾಡಿ ಎತ್ತಿಟ್ಕೋಬೇಕು. ಹಾಗೆಯೇ ನೀವು ನೋಡ್ತಾ ಇದ್ದೀರಾ ಎಷ್ಟು ಲೆಂತ್ ಇದೆ ನೋಡಿ ನಾನು ತೊಗೊಂಡಿರೋಂಥ ಥ್ರೆಡ್ಗಳು. ನಾನು ಆಗಲೇ ತೋರಿಸ್ದೆ ಅಲ್ವಾ, ಅದೇ ರೀತಿ ನೀವು ಥ್ರೆಡ್ನ ಪ್ರಿಪೇರ್ ಮಾಡಿಕೊಂಡ್ರೆ ಇಷ್ಟು ಉದ್ದ ಥ್ರೆಡ್ನ ನಾವು ಒಮ್ಮೆಲೇ ಜೋಡಿಸ್ಕೊಬೋದು. ಇದೇ ಥರ ನಾನು ಎರಡು ಕಲರ್ ಥ್ರೆಡ್ನೂ ರೆಡಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಬನ್ನಿ ಈಗ ಯಾವ ರೀತಿ ಹಾಕೋದು ಅಂತನ ತೋರಿಸ್ಕೊಡ್ತೀನಿ.
ಸ್ನೇಹಿತರೆ, ಯಾವಾಗಲೂ ನಾವು ಬೇಬಿ ಕುಚ್ಚನ್ನು ಹಾಕೋತಾನೆ ಇರ್ತೀವಿ. ಒಂದು ಸ್ವಲ್ಪ ಡಿಫ್ರೆಂಟಾಗಿ ನೀವು ಟ್ರೈ ಮಾಡಬೇಕು ಅಂತಂದರೆ ಈ ರೀತಿ ಒಂದು ಬೇಬಿ ಕುಚ್ಚನ್ನು ಆರಾಮಾಗಿ ಟ್ರೈ ಮಾಡ್ಬೋದು. ಹಾಕೋದು ಕೂಡ ತುಂಬಾ ಈಸಿಯಾಗಿರುತ್ತೆ ಮತ್ತು ನೋಡೋದಕ್ಕೆ ಅಷ್ಟೇ ಚೆನ್ನಾಗಿ ಕಾಣಿಸುತ್ತೆ ಈ ಬೇಬಿ ಕುಚ್ಚು. ನೋಡಿ, ಮೊದಲನೇದಾಗಿ ಸ್ಯಾರಿ ಸ್ಟಾರ್ಟಿಂಗಿಂದ ನಾವು ಹಾಕೋತಾ ಇರ್ತೀವಲ್ವ, ನಾನು ಆಲ್ರೆಡಿ ಸ್ವಲ್ಪ ದೂರ ಹಾಕಿದ್ದೀನಿ. ನೀವೇನಾದರೂ ಸ್ಟಾರ್ಟಿಂಗ್ ಹಾಕಬೇಕಾದ್ರೆ ಸ್ಟಾರ್ಟಿಂಗ್ ನೋಡಿ ಈ ರೀತಿ ನೀಡಲ್ಲಿ ಹಾಕಿ ಥ್ರೆಡ್ನ ಮೇಲೆ ತರಬೇಕು. ಮೇಲೆ ತಂದು ನಮಗೆ ಕುಚ್ಚು ಲೆಂತು ಎಷ್ಟು ಬೇಕೋ ಅಷ್ಟನ್ನು ನಾವು ಇಟ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಕುಚ್ಚು ಲೆಂತ್ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ನಾವು ಯಾವಾಗಲೂ ಏನು ಮಾಡ್ತಾಯಿದ್ವಿ, ಝರಿ ಥ್ರೆಡ್ಗೆ ಎರಡೆಳೆ ಥ್ರೆಡ್ನ ಹಾಕೋತಾ ಇದ್ದೆ. ಇವಾಗ ಏನು ಮಾಡಿದ್ದೀನಿ ಅಂತಂದರೆ ನೋಡಿ, ಒಂದೆಳೆ ಹಾಕ್ಕೊಂಡು ಇಲ್ಲಿ ಸ್ವಲ್ಪ ಗಂಟು ಹಾಕ್ಕೊಂಡಿದ್ದೀನಿ. ಮೇಲ್ಗಡೆ ಸ್ವಲ್ಪ ಮಾತ್ರ ಇಲ್ಲಿ ಆಚೆ ತಕ್ಕೊಂಡು ಸ್ವಲ್ಪ ಈ ರೀತಿ ಗಂಟು ಹಾಕಿ ಇಟ್ಕೊಂಡಿದ್ದೀನಿ. ಈಗ ನನಗೆ ಎಷ್ಟುದ್ದ ಬೇಕೋ ಅಷ್ಟುದ್ದ ಬಿಟ್ಕೊಂಡಿದ್ದೀನಿ ಕೆಳಗಡೆ ಕುಚ್ಚು. ಇದನ್ನು ಗಂಟು ಹಾಕ್ಕೋಬೇಕು. ಇಲ್ಲಿ ಎರಡೆಳೆಗೆ ತೊಗೊಂಡ್ರೆ ಏನಾಗುತ್ತೆ, ನಮಗೆ ನಾಟ್ ತುಂಬ ದಪ್ಪವಾಗಿ ಬರುತ್ತೆ. ತುಂಬ ದಪ್ಪ ಬಂದ್ರೂ ಅದು ನೋಡೋದಕ್ಕೆ ಅಷ್ಟು ಚೆನ್ನಾಗಿ ಕಾಣಿಸೋದಿಲ್ಲ. ಹಾಗಾಗಿ ನೋಡಿ, ಈ ರೀತಿ ಒಂದೆಳೆಗೆ ನಾನು ಇಟ್ಕೊಂಡಿದ್ದೀನಿ.
ಈ ಥರ ಒಂದು ರೌಂಡ್ ಹಾಗೇ ಸುತ್ಕೋಬೇಕು. ಸುತ್ಕೊಂಡು ಈ ನಾಟಕದು ಸ್ವಲ್ಪ ಡಿಫ್ರೆಂಟಾಗಿ ಹಾಕೋಬೇಕಾಗುತ್ತೆ ಸ್ನೇಹಿತರೆ. ಇಲ್ಲಿ ನೋಡಿ, ಇವಾಗೇನು ನಾನು ಒಂದು ರೌಂಡ್ ತೊಗೊಂಡಿದ್ದೀನಿ ಅಲ್ವಾ, ಇಲ್ಲಿ ರೌಂಡ್ ಫಾರ್ಮ್ ಕ್ರಿಯೇಟ್ ಆಗಿರುತ್ತೆ. ಈ ರೌಂಡ್ ಒಳಗಡೆ ನೀಡಲ್ಲ ಹಾಕಿ ಥ್ರೆಡ್ನ ತೆಗಿಬೇಕು. ಈಗ ಈ ನಾಟ್ ನಮಗೆ ಆದಷ್ಟು ಮೇಲೇ ಬರಬೇಕು, ಆ ಥರ ನೋಡ್ಕೋಬೇಕು. ಸ್ವಲ್ಪ ಈ ರೀತಿ ಸೈಡ್ಗೆ ಮೇಲೇ ಬರಬೇಕು, ಮಧ್ಯಕ್ಕೆ, ಆ ಥರ ನಾವು ಈ ನಾಟನ್ನ ಹಾಕೋಬೇಕಾಗತ್ತೆ. ಮತ್ತು ಇದೇ ಥರ ನಾನು ಇಲ್ಲಿಗೇನೆ ಬರೋಂಗೆ ನಾಟ್ ಹಾಕೋತೀನಿ. ನೋಡಿ, ಇಲ್ಲಿಗೆ ಮಧ್ಯಕ್ಕೆ ನಮಗೆ ನಾಟ್ ಬರಬೇಕು. ಈಗ ಇಲ್ಲಿ ಒಂದು ಸ್ಮಾಲ್ ಸೈಜ್ದು ಬೀಡ್ ಹಾಕೋತಾ ಇದ್ದೀನಿ. ನೋಡಿ, ನಾನು ಇಷ್ಟೇ ಸ್ಮಾಲ್ ಸೈಜನ್ನ ಹಾಕ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಇನ್ನೂ ಇದಕ್ಕಿಂತ ಸ್ವಲ್ಪ ಬಿಗ್ ಸೈಜ್ ಬರುತ್ತೆ, ಅದನ್ನು ಕೂಡ ನೀವು ಹಾಕೋಬೋದು. ನೋಡಿ, ಈ ರೀತಿ ಥ್ರೆಡ್ ಒಳಗಡೆಯಿಂದ ಕರೆಕ್ಟಾಗಿ ನಾವು ಇಲ್ಲಿಗೆ ಪ್ಲೇಸ್ ಮಾಡ್ಕೋಬೇಕು. ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ. ನೋಡಿ, ಇಲ್ಲಿಗೆ ಪ್ಲೇಸ್ ಮಾಡ್ಕೋಬೇಕು. ಪ್ಲೇಸ್ ಮಾಡಿಕೊಂಡು ಇವಾಗ ನಾವು ಈ ರೀತಿ ಹಾಕೊತಾ ಇದ್ವಲ್ಲ ರೈಟ್ ಸೈಡ್ಗೆ, ಆ ಥರ ಹಾಕೋಬಾರ್ದು. ಇವಾಗ ಲೆಫ್ಟ್ ಸೈಡಿಂದ ರೈಟ್ ಸೈಡಿಗೆ ತೊಗೋಬೇಕು ನೀಡಲ್ನ. ನೋಡಿ, ಈ ರೀತಿ ಲೆಫ್ಟ್ ಸೈಡಿಂದ ರೈಟ್ ಸೈಡಿಗೆ ತೊಗೋಬೇಕು. ತೊಗೊಂಡು ಬೀಡು ಇಲ್ಲಿಗೆ ನಮಗೆ ಮಧ್ಯಕ್ಕೆ ಬರಬೇಕು, ಆ ಥರ ಇದನ್ನು ನೋಡಿ ಈ ಥರ ಪ್ಲೇಸ್ ಮಾಡ್ಕೋಬೇಕು. ನೀವು ಬೀಡ್ ಬೇಕು ಅಂದರೆ ನನಗಿದು ಥ್ರೆಡ್ಡೂ ಸ್ವಲ್ಪ ಆಲ್ಮೋಸ್ಟ್ ಗೋಲ್ಡ್ ಇದರಲ್ಲೇ ಇರೋದ್ರಿಂದ ಅಷ್ಟೇನು ಕಾಣಿಸ್ತಾ ಇಲ್ಲ, ಬಟ್ ಚೆನ್ನಾಗಿರುತ್ತೆ ಅಂತಂದೇಳಿ ಕುಚ್ಚನ್ನು ಹಾಕ್ತಾಯಿದ್ದೀನಿ. ನೋಡಿ, ಈ ರೀತಿ ಬೀಡನ್ನ ಮಧ್ಯಕ್ಕೆ ಪ್ಲೇಸ್ ಮಾಡ್ಕೋಬೇಕು. ಪ್ಲೇಸ್ ಮಾಡಿಕೊಂಡು ಈಗ ಬೀಡ್ ಒಳಗಡೆಯಿಂದ ನೀಡಲ್ ಹಾಕೋಬೇಕು. ನೋಡಿ, ಈ ರೀತಿ ಬೀಡ್ ಒಳಗಡೆಯಿಂದ ನೀಡಲ್ ತೂರಿಸ್ಕೊಂಡು ಆಚೆ ತೆಗಿಬೇಕು ಥ್ರೆಡ್ನ ಫುಲ್ಲು ಆಚೆ ತೆಗೆದು ನೆಕ್ಸ್ಟ್ ನೋಡಿ ಈ ರೀತಿ ಕೆಳಗಡೆಯಿಂದ ಈ ರೀತಿ ಥ್ರೆಡ್ ತಗೋಬೇಕು. ಈಗ ಮತ್ತೆ ಟೈಟಾಗಿ ಕುತ್ಕೋಬೇಕಲ್ವ ಬೀಡು, ಹಾಗಾಗಿ ಮತ್ತೆ ಬೀಡೊಳಗಡೆಯಿಂದನೇ ನೀಡಲ್ ಹಾಕಬೇಕು. ನೀಡಲ್ ಹಾಕಿ ಅದರೊಳಗಡೆಯಿಂದ ಥ್ರೆಡ್ನ ಈ ರೀತಿ ಆಚೆ ತಕ್ಕೋಬೇಕು. ಆಚೆ ತಕ್ಕೊಂಡು ಈಗೇನಾಗಿದೆ, ಇಲ್ಲೂ ಕೂಡ ಒಂದು ರೌಂಡ್ ಫಾರ್ಮ್ ಕ್ರಿಯೇಟ್ ಆಗಿದೆ. ಈ ರೌಂಡ್ ಒಳಗಡೆಯಿಂದ ಮತ್ತೆ ನಾವು ನೀಡಲ್ನ ಆಚೆ ತೆಗಿಬೇಕು. ಆಚೆ ತೆಗೆದು ಈ ನಾಟು ನಮಗೆ ಕೆಳಗಡೆ ಬರಬೇಕು, ಆ ರೀತಿ ನಾವು ಹಾಕೋಬೇಕಾಗತ್ತೆ. ನೋಡಿ, ಹಿಂಗೆ ಎಳ್ಕೊಂಡ್ರೆ ಅದು ಕೆಳಗಡೆ ಬರುತ್ತೆ. ನಾವು ಯಾವ ಕಡೆ ನಾಟ್ ಬೇಕು ಅಂತ ಹೇಳ್ಕೊಂಡ್ರೆ ಆ ಕಡೆ ಅದು ಕುತ್ಕೊಳ್ಳುತ್ತೆ, ಅದೇನಿಲ್ಲ. ನಿಮಗೆ ಒಂದೇ ನಾಟ್ ಸಾಕು, ಬೀಡು ತುಂಬ ಟೈಟಾಗೇ ಇದೆ ಅಂತಂದರೆ ಒಂದು ನಾಟ್ ಸಾಕಾಗುತ್ತೆ. ಇಲ್ಲ ಎರಡೇ ಬೇಕು ಅಂತಂದರೆ ನೋಡಿ ಈ ರೀತಿ ಎರಡು ಸರಿ ನೀವು ನಾಟ್ ಹಾಕ್ಕೋಬೋದು. ನೋಡಿ, ಈ ರೌಂಡ್ ಫಾರ್ಮಿಂದ, ಈ ರೌಂಡಿಂದ ಮತ್ತೆ ನೀಡಲ್ನ ಆಚೆ ಎಳ್ಕೊಂಬಂದು ನೋಡಿ ಒಂದು ನಾಟ್ ಹಿಂದೆಗಡೆ ನೋಡಿ ಕರೆಕ್ಟಾಗಿ ಅದೇ ಪ್ಲೇಸ್ ಆಗುತ್ತೆ. ಈಗ ಸ್ವಲ್ಪ ಕುಚ್ಚನ್ನು ಮೇಲೆ ತೆಗೆದುಬಿಟ್ಟು ನಾವೇನಿಲ್ಲಿ ನಾಟ್ ಹಾಕ್ಕೊಂಡಿರ್ತೀವಲ್ಲ ಅದರೊಳಗಡೆಯಿಂದ ಥ್ರೆಡ್ನ ಆಚೆ ತೊಗೊಂಬರೋಣ. ಆಚೆ ತೊಗೊಂಬಂದು ಆಮೇಲೆ ಕುಚ್ಚನ್ನು ಈ ರೀತಿ ಟ್ರಿಮ್ ಮಾಡಿಕೊಂಡು ಇಟ್ಕೋಬೇಕು. ಈ ಥರ ನಮಗೆ ಕುಚ್ಚು ರೆಡಿ ಆಗುತ್ತೆ. ನಾವಿಲ್ಲಿ ಒಂದು ಕುಚ್ಚನ್ನು ಹಾಕಿ ಇನ್ನೊಂದು ಕುಚ್ಚನ್ನು ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ನೋಡಿ ಈ ಥರ ಒಂದು ನಾಟ್ ಹಾಕಿ ಇಟ್ಕೋಬೇಕು. ಎರಡೆಳೆ ಆದರೆ ಸ್ವಲ್ಪ ದಪ್ಪವಾಗಿ ನೀಟಾಗಿ ಕಾಣಿಸುತ್ತೆ, ಒಂದೆಳೆ ಇರೋದ್ರಿಂದ ಇದು ಅಷ್ಟು ಕಾಣಿಸ್ತಾ ಇಲ್ಲ. ನೋಡಿ ಈ ರೀತಿ ಹಾಕಿ ಇಟ್ಕೊಂಡ್ರೆ ನಮಗೆ ಕುಚ್ಚು ಹಾಕೊಳ್ಳೋದಕ್ಕೆ ತುಂಬಾ ಈಸಿ ಆಗುತ್ತೆ. ಈಗ ಇದನ್ನು ರೆಡಿ ಮಾಡಿ ಇಟ್ಕೊಂಡು ಕುಚ್ಚಾದಮೇಲೆ ಇನ್ನೊಂದು ಕುಚ್ಚಿಗೆ ನೀವು ಬೇಕು ಅಂತಂದರೆ ನಿಮ್ಮ ಹತ್ರ ಅಳತೆ ಟೇಪ್ ಇದ್ದರೆ ಒಂದೊಂದು ಇಂಚ್ ಅಳತೆ ಮಾಡ್ಕೊಂಬಿಡಿ ಕುಚ್ಚಿಂದ ಕುಚ್ಚಿಗೆ. ನೋಡಿ, ಇಲ್ಲಾಂದರೆ ಈ ರೀತಿ ಹೆಬ್ಬೆಟ್ಟಿನ ಬೆಳ್ಳಿ ಇಟ್ಕೊಂಡು ನಮ್ಮ ಹೆಬ್ಬೆಟ್ಟಿಂದ ಲೆಫ್ಟ್ ಸೈಡ್ಗೆ ಒಂದು ಕುಚ್ಚಿರುತ್ತೆ, ರೈಟ್ ಸೈಡ್ಗೆ ಒಂದು ಕುಚ್ಚು ಬರಬೇಕು. ಆ ಥರ ನೀವು ಪ್ಲ್ಯಾನ್ ಮಾಡಿಕೊಂಡು ಹಾಕ್ಕೋಬೇಕಾಗತ್ತೆ. ಇಲ್ಲ ನಮಗೆ ಅದು ಕಣ್ಣಳತೆ ಗೊತ್ತಾಗಲ್ಲ ಅಂತಂದರೆ ಒಂದೊಂದು ಇಂಚಿಗೆ ನೀವು ಮಾರ್ಕ್ ಮಾಡ್ಕೊಂಬಿಟ್ಟು ಅದ್ರ ಮೇಲೇ ನೀವು ಕುಚ್ಚನ್ನು ಹಾಕೋಬೇಕಾಗತ್ತೆ. ಎಷ್ಟು ಲೆಂತ್ ಬೇಕೋ ಅಷ್ಟು ಲೆಂತೇ ಇಟ್ಕೊಳ್ಳಿ, ತುಂಬ ಥ್ರೆಡ್ಡೆಲ್ಲ ಕೆಳಗಡೆ ವೇಸ್ಟ್ ಮಾಡೋದಕ್ಕೆ ಹೋಗಬೇಡಿ. ಈಗ ಕುಚ್ಚು ಮಧ್ಯದಿಂದ ನೀಡಲ್ನ ಈ ರೀತಿ ಮೇಲೆ ತಗೋತೀನಿ. ಇಲ್ಲಿ ನಾಟೊಂದು ನಾವು ಕರೆಕ್ಟಾಗಿ ಹಾಕ್ಕೊಂಬಿಟ್ರೆ ಸಾಕು, ಫಾಸ್ಟಾಗಿ ಡಿಸೈನ್ನ ಹಾಕೋಬೋದು. ನನಗೂ ಕೂಡ ಒಂದು 2 ಬೀಡು 3 ಬೀಡು ಹಾಕೋವರೆಗೂ ಸ್ವಲ್ಪ ಕಷ್ಟ ಇದೆಯೇನೋ ಅಂತ ಅನ್ನಿಸ್ತು. ಅದಾದಮೇಲೆ ಆರಾಮಾಗಿ ಈಸಿಯಾಗಿ ನಾನಿಲ್ಲಿ ಕುಚ್ಚುಗಳನ್ನ ಹಾಕೋತಾ ಇದ್ದೀನಿ. ನೋಡಿ, ಫಸ್ಟು ಈ ರೀತಿ ಒಂದೆರಡು ರೌಂಡ್ ಹಾಕೊಂಬಿಡೋಣ, ಯಾಕಂದರೆ ಕುಚ್ಚು ಟೈಟಾಗಿರಬೇಕಲ್ವ, ಹಾಗಾಗಿ ನಾನು ಅದಕ್ಕೋಸ್ಕರ ಅಂತಲೇ ಇಲ್ಲಿ ದಪ್ಪ ಬರಬಾರ್ದು ಅಂತ ಒಂದೆಳೆ ಮಾಡ್ಕೊಂಡಿರೋದು. ನಾವು ನಾಟ್ ಹಾಕುವಂಥದ್ದು ದಪ್ಪ ಬರಬಾರ್ದಲ್ವ, ಹಂಗಾಗಿ ಒಂದೆಳೆ ಹಾಕ್ಕೊಂಡಿರೋದು. ಈಗ ಕರೆಕ್ಟಾಗಿ ಮಧ್ಯಕ್ಕೆ ನಮಗೆ ನಾಟ್ ಬರಬೇಕು, ಆ ಥರ ನಾಟ್ ಹಾಕ್ಕೋಬೇಕು. ಇಲ್ಲ ಈ ಕಡೆ ಸ್ವಲ್ಪ ಇಲ್ಲಿಗೆ ಬಂದರೂ ಪರವಾಗಿಲ್ಲ, ನಾನೇನಿಲ್ಲಿ ನೀಡಲಲ್ಲಿ ಪಾಯಿಂಟ್ ಮಾಡಿ ತೋರಿಸ್ತಾ ಇದ್ದೀನಿ ಅಲ್ವ, ಇಲ್ಲಿಗೆ ಬಂದ್ರೂ ಪರವಾಗಿಲ್ಲ. 2 ಸರಿ ಆಯಿತು. ಈಗ ಒಂದು ಸ್ಮಾಲ್ ಸೈಜು ಬೀಡ್ ಹಾಕ್ಕೋತೀನಿ.
ನೋಡಿ, ಈ ಥರ ಒಂದು ಸ್ಮಾಲ್ ಸೈಜು ಬೀಡ್ ಹಾಕೋತೀನಿ. ಬೀಡ್ ಹಾಕಿ ಬೀಡ್ ನಾನು ಕೂಡ ಇಲ್ಲ ಮಧ್ಯಕ್ಕೆ ಪ್ಲೇಸ್ ಮಾಡ್ಕೋತೀನಿ. ಇಲ್ಲಿಗೆ ಬೀಡ್ ಬರುತ್ತೆ. ಇಲ್ಲಿಂದ ನಾವು ಮತ್ತೆ ಲೆಫ್ಟ್ ಸೈಡ್ಗೆ ನೀಡಲ್ ಹಾಕಬೇಕು. ಅಂದರೆ ನಾವು ಇವಾಗ ಏನು ಮಾಡ್ಕೊಂಡಿರ್ತೀವಿ ಅದಕ್ಕೆ ಉಲ್ಟಾ ಹಾಕೋಬೇಕು. ಕರೆಕ್ಟಾಗಿ ಮಧ್ಯಕ್ಕೆ ಬೀಡ್ ಬರೋ ಥರ ಇಟ್ಕೊಂಡು ನೋಡಿ, ಈ ರೀತಿ ಬೀಡ್ ಬರೋ ಥರ ಇಟ್ಕೊಂಡು ಈ ಬೀಡ್ ಒಳಗಡೆ ನಾವು ಮತ್ತೆ ನೀಡಲ್ ಹಾಕ್ಕೋಬೇಕು. ನೀಡಲ್ ಹಾಕಿ ಪಕ್ಕದಲ್ಲಿ ನೋಡಿ, ಕುಚ್ಚು ಪಕ್ಕದಲ್ಲಿ ಬಟ್ಟೆಗೆಲ್ಲ ನೀಡಲ್ ಚುಚ್ಕೋಬಾರ್ದು. ಇಲ್ಲಿಂದ ಈ ಕಡೆ ನಾವು ತಗೋಬೇಕದು. ತಗೊಂಡು ನಮಗೆ ಬೀಡು ಫ್ರಂಟ್ ಸೈಡಲ್ಲಿ ಬರಬೇಕು, ಆ ರೀತಿ ಇಟ್ಕೋಬೇಕು. ನೋಡಿ, ನಾವು ಬೀಡ್ ಥ್ರೆಡ್ ಟೈಟ್ ಮಾಡೋದಕ್ಕೆ ಮುಂಚೆ ಎಲ್ಲಿಗೆ ಬೇಕಾದರೂ ಅದನ್ನು ನಾವು ಇಟ್ಕೋಬೋದು. ಮತ್ತು ಬೀಡೊಳಗಡೆಯಿಂದ ನೀಡಲ್ಲಿ ಹಾಕ್ತೀನಿ. ಥ್ರೆಡ್ನ ತಂದು ಈ ರೌಂಡ್ ಅಲ್ಲಿ ನೀಡಲ್ನ ಆಚೆ ತರ್ತೀನಿ. ಎಷ್ಟು ಟೈಟಾಗಿದೆ ಅಂದರೆ ಇವಾಗ ಬೀಡು ಅಳ್ಳಾಡ್ತಾನೆ ಇಲ್ಲ ಸ್ನೇಹಿತರೆ, ಅಷ್ಟು ಟೈಟಾಗಿ ಕೂತಿದೆ. ಈಗ ಕುಚ್ಚನ್ನು ಸ್ವಲ್ಪ ಮೇಲೆ ಎತ್ಬಿಟ್ಟು ನಾಟಿಂದ ನೀಡಲ್ನ ಆಚೆ ತೊಗೊಂಡು ಬನ್ನಿ. ಬೀಡೇನಾದರೂ ಸ್ವಲ್ಪ ಸೈಡಿಗಿದ್ರೆ ಈ ರೀತಿ ಮಾಡ್ಕೊಳ್ಳಿ, ಅದು ಪ್ಲೇಸ್ ಆಗುತ್ತೆ ಅಲ್ಲಿ ಕರೆಕ್ಟಾಗಿ. ಇದೇ ಥರ ನಾವು ಫುಲ್ ಸ್ಯಾರಿನ ಹಾಕ್ಕೊಂಡು ಹೋಗ್ಬೇಕಾಗತ್ತೆ. ಸ್ಟಾರ್ಟಿಂಗಿಂದ ಒಂದು ಕಾಲು ಭಾಗ ಆಗಲೇ ಮುಗಿಸ್ಕೊಂಡಿದ್ದೀನಿ. ನೋಡೋದಕ್ಕೆ ಈ ರೀತಿ ಕಾಣಿಸ್ತಾ ಇರುತ್ತೆ. ಸ್ಯಾರಿ ಲೈಟ್ ಕಲರ್ ಇರೋದಕ್ಕೆ ಅಷ್ಟು ಬೀಡು ಕಾಣಿಸ್ತಾ ಇಲ್ಲ ಥ್ರೆಡ್ಡಲ್ಲಿ. ಆದರೆ ಒಂದು ಸ್ವಲ್ಪ ಈ ಮೆರೂನ್ ಇರ್ಬೋದು ಅಥವಾ ಪಿಂಕ್ ಇರ್ಬೋದು, ಆ ರೀತಿ ಇರುವಂಥ ಸೀರೆಗಳಿಗೆ ನಾವು ಈ ರೀತಿ ಬೀಡ್ಸ್ಗಳನ್ನ ಹಾಕ್ಕೊಂಡಾಗ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಬೇಬಿ ಕುಚ್ಚು ನೋಡೋದಕ್ಕೆ. ಯಾವಾಗಲೂ ಒಂದೇ ಥರ ಬೇಬಿ ಕುಚ್ಚುಗಳನ್ನ ಹಾಕ್ಕೊಳ್ಳೋದಕ್ಕಿಂತ ಈ ರೀತಿ ಒಂದ್ಸರಿ ಡಿಫ್ರೆಂಟಾಗಿ ಟ್ರೈ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಎಲ್ಲರೂ ಕೂಡ ಈ ಡಿಸೈನ್ನ ಟ್ರೈ ಮಾಡಿ ಅಂತಲೇ ಕೇಳ್ಕೊತೀನಿ. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಗೆ ಯಾವಾಗಲೂ ಹೀಗೇ ಸಪೋರ್ಟ್ ಮಾಡಿ ಅಂತಲೇ ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.